ಗೆಳೆಯರಿದು New Holland double five double zero second hand tractor ಅಷ್ಟ ಮಾರಾಟಕ್ಕಿದೆ. ನ್ಯೂ ಹಾಲೆಂಡ್ ಒಳಗೆ ಡಬಲ್ ಫೈವ್ ಡಬಲ್ ಜೀರೋ ಯಾರೇ ಟ್ಯಾಕ್ಟರ್ ತೊಗೊಳೋದ್ರ ತೊಗೋಬೋದು. ಮತ್ತು ಅದೇ ರೀತಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು New Holland double five double zero second hand tractor ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೊಂದು ಅಂತ ಹೇಳ್ಯಾರ. ಮತ್ತು ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಗಾಡಿ ಮಾತ್ರ ಮಸ್ತ್ ಐತಿ. ಹಿಂದಿನ ಗಾಡಿ ವೇಟ್ ಅದಾವ, ಟೈರ್ ಕೂಡ ಕಂಡೀಷನ್ ಅದಾವ. ಇದ್ರ ಪೇಪರ್ಸ್ ಕೂಡ ಅದಾವ ಅಂತ ಹೇಳ್ಯಾರ. ಗೆಳೆಯರದು ಐವತ್ತ ಐದು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ನೀವು ಯಾರು ತೊಗೊಳೋರು ತೊಗೋಬೋದು. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯ ಯಾರು ತೊಗೊಳೋದ್ರೆ ಆದಷ್ಟು ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಕಳ್ಕೊಬೇಡ್ರಿ. ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟ್ ಮತ್ತು ವಾಯ್ಸ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಇದು double five double zero New Holland ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಗಾಡಿ ಮಾತ್ರ ಕಂಡೀಷನ್ ಐತಿ. ನೀವು ತೊಗೊಳೋದ್ರ ಸ್ವಲ್ಪ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ರೇಟ್ ಗೆಳೆಯರೇ ಐದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಮುಂಗಡೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.